ಇವತ್ತು ಭಾರತ ದೇಶ ಅಭಿವೃದ್ಧಿಗೋಸ್ಕರವಾಗಿ ಮೊದಲ ಬಾರಿಗೆ ಮತದಾನ ಮಾಡುವಂತಹ 1 ಕೋಟಿಗೂ ಹೆಚ್ಚು ಯುವಕ ಯುವತಿಯರ ಜೊತೆಯಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಭಾರತದ ಮುಂದಿನ 25 ವರ್ಷಗಳ ಕಾಲಕ್ಕೆ ಯುವಕರ ಪಾತ್ರ ಹೇಗಿರುತ್ತೆ, 2047ರ ಭಾರತ ಹೇಗಿರಬೇಕು, ಅದಕ್ಕೆ ಯುವಕರು ತಮ್ಮದೇ ಆದಂಥ ಕಾಂಟ್ರಿಬ್ಯೂಷನನ್ನು ಕೊಡಬೇಕು ಅನ್ನುವಂಥ ಒಂದು ಕರೆಯನ್ನು ಕೊಟ್ಟು ಭಾರತಾದ್ಯಂತ 5,000 ಕೇಂದ್ರಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಮೋದಿಯವರು ಇವತ್ತಿನ ದೇಶದ ಸ್ಥಿತಿ ಮತ್ತು ಭವಿಷ್ಯದ ಭಾರತದ ಕಲ್ಪನೆಯನ್ನು ಯುವಕರುಗಳ ಜೊತೆಯಲ್ಲಿ, ಯುವತಿಯರ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ ಇವತ್ತು. ಮತ್ತು ಅಷ್ಟಕ್ಕೆ ಮಾತ್ರ ಬಿಟ್ಟಿಲ್ಲ, ವಿಶೇಷವಾಗಿ ಈಗ ಮೈಸೂರಿನ ವಿಭಾಗದಲ್ಲಿ ಸುಮಾರು 32 ಕಾಲೇಜ್ಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಅಧ್ಯಕ್ಷರಾದಂತಹ ನಾಗೇಂದ್ರ ಅವರು, ಮಾಳವಿಕಾ ಮೇಡಮ್ನವರು, ಅವರೆಲ್ಲರೂ ಕೂಡ ಇವತ್ತು ಮಹಾಜನಾಸ್ನಲ್ಲಿರುವಂಥ ನಮ್ಮ ಬುದ್ಧಿವಂತ ಮಕ್ಕಳುಗಳು ಯಾರ್ಯಾರಿದ್ದಾರೆ ಅವರುಗಳ ಜೊತೆಯಲ್ಲಿ ಸಂವಾದವನ್ನು ಮಾಡೋ ಮುಖಾಂತರದಲ್ಲಿ ನಮೋ ಆ್ಯಪ್ನಲ್ಲಿ 2024ರ ಚುನಾವಣೆಯಲ್ಲಿ ನಮ್ಮ ಪ್ರಣಾಳಿಕೆ ಏನಿರಬೇಕು, ಯುವ ನೀತಿ ಏನಿರಬೇಕು, ಮುಂದಿನ 25 ವರ್ಷಗಳ ಕಾಲಕ್ಕೆ ಏನನ್ನು ಅಪೇಕ್ಷಿಸ್ತಾರೆ ನಮ್ಮ ಮಕ್ಕಳು ಅನ್ನುವಂಥ ಒಂದು ದೊಡ್ಡ ವಿಚಾರವನ್ನು ಪ್ರಧಾನಮಂತ್ರಿಗಳು ಇವತ್ತು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಎಲ್ಲರಿಗೂ ಕೂಡ. ಅವರು ಏನನ್ನು ತಿಳಿಸ್ತಾರೆ ಅದನ್ನು ದೇಶಾದ್ಯಂತ ತೆಗೆದುಕೊಂಡು ಅವ್ರು ಕೊಡುವಂಥ ಒಳ್ಳೆಯ ಸಲಹೆಗಳನ್ನು ಮುಂದಿನ ನಮ್ಮ ಯಾವ ವಿಷನ್ ಅಂತ ಏನು ಕೊಡ್ತಾ ಇದ್ದಾರೆ ಆ ವಿಷನ್ ಡಾಕ್ಯುಮೆಂಟಲ್ಲಿ ಕೊಡುವಂಥ ಕೆಲಸವನ್ನು ಮಾಡ್ತಾರೆ.